ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಇವತ್ತಿನ ದಿವಸ ಬಹಳ ವಿಶೇಷವಾದದ್ದು ನೋಡ್ರಿ. ವೈಶಾಖ ಶುದ್ಧ ಚತುರ್ದಶಿ ಅಂದ್ರನೇ ನೆನಪಾಗ್ಬಿಡ್ತದ. ಇವತ್ತಿನ ದಿವಸ ಎಷ್ಟು ವಿಶೇಷವಾದದ್ದು ಅಂತಂದ್ರ, ನಮ್ಮನ್ನೆಲ್ಲ ರಕ್ಷಣೆ ಮಾಡಲಿಕ್ಕೆ, ಅಂದ್ರೆ ದುಷ್ಟರ ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಣೆ ಮಾಡಲಿಕ್ಕೆ ಶಕ್ತಿ ದೇವತೆ ಹುಟ್ಟಿದ ದಿವಸ ಇವತ್ತಿನ ದಿವಸ ನೋಡ್ರಿ. ಅಂದ್ರ ಬನಶಂಕರಿ ದೇವಿ ಹುಟ್ಟಿದ ದಿವಸ ಇವತ್ತದ. ವೈಶಾಖ ಶುದ್ಧ ಚತುರ್ದಶಿ ಅಂದ ತಕ್ಷಣನೇ ಬನಶಂಕರಿ ದೇವಿನೇ ನೆನಪಾಗ್ಬಿಡ್ತಾಳ. ಆ ಶಕ್ತಿ ದೇವತೆ ಇದೇನು ಕುಲದೇವರು ಇದ್ದವರು ಅಷ್ಟೇ ಬನಶಂಕರಿಗೆ ನಡ್ಕೋಬೇಕು ಅಂತೇಳಿ ಹಂಗೇನೂ ಇಲ್ರಿ. ಶಕ್ತಿ ದೇವತೆ ಬನಶಂಕರಿ ದರ್ಶನ ಮಾಡಿಕೊಂಡ್ರೆ ಎಷ್ಟೋ ನಮ್ಮ ಪಾಪಗಳು ಕಳೆಯುವಂಥದ್ದು. ಅದಕ್ಕೆ ಇವತ್ತ ನಾವು ನೀವು ಎಲ್ಲ ಎಲ್ಲಿ ಹೊಂಟೀವಿ, ಎಲ್ಲಿ ದರ್ಶನ ಮಾಡ್ಕೊಳಿಕತ್ತೀವಿ ಅಂತಂದ್ರೆ, ಇಷ್ಟು ದಿವಸ ನೋಡ್ರಿ, ಅಂದ್ರೆ ಇಷ್ಟು ವರ್ಷ ನಾವು ಎಲ್ಲ ಬನಶಂಕರಿಗೆ ಬದಾಮಿಗೆ ಹೋಗ್ತಿದ್ವಿ, ಬನಶಂಕರಿ ದರ್ಶನ ಮಾಡ್ಕೋತಿದ್ವಿ. ಆಯಿತು, ಈಗ ನಮ್ಮ ಬಿಜಾಪುರದಾಗ ಆಕಾಶವಾಣಿ ಎದುರಿಗೇನೆ ಬನಶಂಕರಿ ದೇವ ಗುಡಿ ಸ್ಥಾಪನೆ ಆಗ್ಯದ್ರಿ. ಹಿಂಗಾಗಿ ನಮ್ಗೆ ಭಾಳ ಅಂದ್ರೆ ಭಾಳ ಅನುಕೂಲ ಆಗ್ಯದ. ನಾವು ಅಲ್ಲಿ ಹೋಗಿ ಈಗಾಗಲೇ ನೀವು ಒಂದ್ಸರಿ ಮೊನ್ನೆ ಒಮ್ಮೆ ದರ್ಶನ ಮಾಡಿಸಿದ್ದೆ ನಿಮ್ಗೆ ಬನಶಂಕರಿ ದರ್ಶನ. ಆದ್ರೆ ಇನ್ನೂ ಒಂದು ಏನು ಖುಷಿ ಆಗ್ತದ ಅಂತಂದ್ರೆ, ಇಲ್ಲಿ ನಮ್ಮ ಬಿಜಾಪುರದಾಗ ಆಕಾಶವಾಣಿ ಎದುರಿಗೆ ಏನು ಬನಶಂಕರಿ ದೇವಸ್ಥಾನ ಆಗ್ಯದಂತ ನಾ ಹೇಳಿದ್ನಲ್ರಿ ನಿಮ್ಗೆ. ಅಲ್ಲಿ ಬನಶಂಕರಿ ಮೂರ್ತಿ ಹೆಂಗದ ಅಂತಂದ್ರೆ, ನಾವೀಗ ಸದ್ಯ ಮೂರ್ತಿ ನೋಡ್ಲಿಕತ್ರ ಬದಾಮಿ ಬನಶಂಕರಿ ಮೂರ್ತಿನೇ ಅನಿಸ್ತದ್ರಿ. ಎಲ್ಲಿಯೂ ಏನೂ ಚೇಂಜಸ್ ಇಲ್ಲ. ಒಂದು ಪೂಜೆ ಸತೆ ಪೂಜೆ ಆಗಿ ಅಲಂಕಾರ ಮಾಡ್ತಾರಲ್ಲ, ಅದು ಕೂಡ ಯಾಕಂದ್ರೆ ನಾ ಎಷ್ಟೋ ಮೂರ್ತಿಗಳನ್ನ ನೋಡ್ತೀವಿ ಅಂದ್ರೆ ದೇವ್ ದೇವಸ್ಥಾನ ಒಂದೊಂದು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರ್ತದ. ಇಲ್ಲಿ ಮಾತ್ರ ನಮಗೆ ಒಂಚೂರು ಡಿಫ್ರೆನ್ಸ್ ಅನ್ಸಿಲ್ಲ ನೋಡ್ರಿ. ಸೇಮ್ ಡಿಕ್ಟು ಅಂತ ಹೇಳ್ತೀವಲ್ಲ, ಹಂಗೇನೆ ಅದ. ಅದಕ್ಕೆ ನಮ್ಗೆ ಇಲ್ಲಿ ಹೋದಾಗ ಒಂದೇ ಸರಿಕೆ ಅನಿಸ್ಬಿಡ್ತದ, ನಾವು ಬದಾಮಿಗೆ ಬಂದೀವಿ ಅನ್ನೋ ಫೀಲ್ ಆಗ್ಬಿಡ್ತದ್ರಿ. ನಾವು ಬಿಜಾಪುರದೊಳಗೆ ಇದ್ದು ನಮಗೆಲ್ಲ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ, ನಮಗೆಲ್ಲ ಯಾವಾಗ ಬೇಕಾವಾಗ ದರ್ಶನ ಮಾಡ್ತಾ ನಮ್ಮ ಬಿಜಾಪುರಕ್ಕೆ ಅದು ನಮಗೆ ಬಹಳ ದೂರ ಏನಿಲ್ಲ. ನಮ್ಮ ಆಕಾಶವಾಣಿ ಕೇಂದ್ರ ಏನದ ಅಲ್ರಿ, ಅದರ ಅಪೋಸಿಟೇ ಅದ. ಅಲ್ಲಿ ಹೋದ್ರೆ ಬನಶಂಕರಿ ದೇವಸ್ಥಾನ ರೋಡಿಗೆ ಅದ. ನೀವು ಯಾವಾಗ ಬೇಕಾವಾಗ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಇಲ್ಲಿ ಇವತ್ತು ನಮ್ಮ ಮನೆಯವರು ಮತ್ತು ನನ್ನ ಮಗಳು ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ರು. ನಾನು ಮನೆಯೊಳಗೆ ಒಂದಿಷ್ಟು ಕೆಲಸ ಇತ್ತು, ಹಂಗಾಗಿ ನಾನು ಅಲ್ಲೇ ವಿಡ್ಕೊ ವಿಡಿಯೋ ಮಾಡ್ಕೊಂಡು ಬಾ. ಯಾಕಂದ್ರೆ ನಮ್ಮ ಮನೆದಂತೂ ವಿಡಿಯೋ ಯಾವಾಗಲೂ ಅಪ್ಲೋಡ್ ಇದ್ದೇ ಇರ್ತದೆ, ದಿನನಿತ್ಯ ನಮ್ಮದು ಡೈಲಿ ಲಾಗ್ಸ್ ಬಂದೇ ಇರ್ತಾವ. ಅದಕ್ಕೆ ಇವತ್ತಿನ ದಿವಸ ಬಹಳ ವಿಶೇಷವಾದದ್ದು ದೇವಿ ದರ್ಶನ ನಿಮಗೆಲ್ರಿಗೂ ಆಗಲಿ, ಹಾಗೆ ಎಲ್ರಿಗೂ ದೇವಿ ಕೃಪೆ ಇರಲಿ, ನಿಮ್ಮ ಇಷ್ಟಾರ್ಥ ಎಲ್ಲ ಒಳ್ಳೆಯ ಇಷ್ಟಾರ್ಥಗಳು ಈಡೇರಲಿ ಅಂತ ಹೇಳ್ತಾ ಈಗ ನಮ್ಮ ದೇವಿ ದರ್ಶನ ಮಾಡ್ಕೊಳ್ಳೋಣ. ನೀವು ಕೂಡ ಬೇಡ್ಕೊಳ್ರಿ. ಬಿಜಾಪುರಕ್ಕೆ ಬಂದ್ರೆ ಇಲ್ಲಿ ಬಂದು ದರ್ಶನ ಮಾಡ್ಕೊಳ್ಳೋದು ಮರಿಬೇಡ್ರಿ. ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ, ರಿಂಗ್ ರೋಡ್ ಆಕಾಶವಾಣಿ ಕೇಂದ್ರದ ಎದುರಿಗಿನೇ ಅದ ರೀ. ಬಹಳ ಒಳ್ಳೆಯವರಿದ್ದಾರೆ ಪೂಜಾರಿಗಳು, ಹಂಗ ಅಲ್ಲಿ ಕಮಿಟಿ ಜನರು ಎಲ್ಲರೂ ಅಷ್ಟು ಕೋಆಪ್ರೇಟಿವ್. ಬಂದವರಿಗೆ ಎಲ್ರಿಗೂ ಅಷ್ಟು ಚಂದ ಅಲ್ಲಿ ಹೋಗ್ಬೇಕು ಅನಿಸ್ತದ, ದರ್ಶನ ಮಾಡ್ಕೋಬೇಕು ಅನಿಸ್ತದ. ಏನೋ ಮನಸ್ಸಿಗೆ ಆನಂದ ಸಿಗಬೇಕು ಅಂತಂದ್ರೆ ಈ ಬನಶಂಕರಿ ದೇವಸ್ಥಾನಕ್ಕೆ ಬಂದು ದ ಕೂತು ಒಂದು ಹತ್ತು ನಿಮಿಷ ಕೂತು ಹೋದ್ರೆ ಸಾಕು, ಮನಸ್ಸಿಗೆ ಆನಂದ ಸಿಗ್ತದ ನೋಡ್ರಿ. ಅಷ್ಟು ಬನಶಂಕರಿ ದೇವತೆ ತಾನೇ ಬಂದಲ್ಲಿ ನೆಲೆಸಿ ಬಿಟ್ಟಾಳ್ ನೋಡ್ರಿ. ಅಷ್ಟು ಚಂದ ಅದ. ನೀವು ಎಲ್ಲರೂ ದರ್ಶನ ಮಾಡ್ಕೊಳ್ರಿ. ಇವತ್ತ ವಿಶೇಷವಾದ ದಿವಸ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈಗ ಪೂಜೆ ಮತ್ತು ಎಲ್ಲ ಅಭಿಷೇಕ ನೋಡೋಣ್ರಿ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಬಳಿಯೋ ಕರಿಮಣಿ, ಬೆಳಗಾದರಿಡುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮೂಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ನು ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ.
ಮಾಲಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ.
ಹರೋಂ ಗಂಗಾಧರಾಯ ನಮಃ, ಹರೋಂ ಅಗಸ್ತ್ಯಾಯ ನಮಃ, ಹರೋಂ ಕಾಲಸ್ಯಾಯ ನಮಃ, ಹರೋಂ ಪ್ರಸಿದ್ಧಾಯ ನಮಃ, ಹರೋಂ ವಿಮುಕ್ತಾಯ ನಮಃ, ಹರೋಂ ಪ್ರಸಿದ್ಧಾಯ ನಮಃ, ಹರೋಂ ದುಃಖಾಯ ನಮಃ.
ಇಲ್ಲೇನತ್ತಾರ ಅದು ಶಂಭುಕ ಹಾಡಿ
ದೇವಾನು ಮನಸ್ಸುತೆ ಭದ್ರಂ ಪಕ್ಷಂ
ಹಾ.
ಹರೋಂ ಕೈಲಾಸವಾಸಾಯ ನಮಃ, ಹರೋಂ ಕೌಶಾಯ ನಮಃ, ಹರೋಂ ಕಟರಾಯ ನಮಃ, ಹರೋಂ ಮಹಿಷಾಯ ನಮಃ, ಹರೋಂ ಪಂಚವಕ್ತಾಯ ನಮಃ.
ಬನಶಂಕರಿ ನಿನ್ನ ಪಾದಕ, ಬನಶಂಕರಿ ನಿನ್ನ ಪಾದಕ, ಬಾದಾಮಿ.
ಶಂಭೋ ಹರ ಶಂಭೋ ಶಂಕರಿಗೆ ಚಂದ್ರ ನಿರಂಜನಾದ ಬಿಂದು ಕಲಾತಂ ತಸ್ಮೈ ಶ್ರೀ ಗುರು ನಮಃ. ಜಯಮಂಗಲಂ ಜಯನಂ ಪಾರ್ವತಿ ಶಿವ ಮಹಾದೇವ. ಬಾದಾಮಿ ಬನಶಂಕರಿನ ಪಾದಕ್ಕ, ಬಾದಾಮಿ ಹರಿದೇವಿನ ಪಾದಕ್ಕ, ವರ ಆದಿ ಪರಮೇಶ್ವರನ ಪಾದಕ್ಕ, ಅತ್ತಿಮಲ್ಲ ಸತ್ಯವನಿನ ಪಾದಕ್ಕ, ತೆಂಗಿನ ಮರದ.
ನೋಡಿದ್ರಲ್ಲ, ಎಲ್ರಿಗೂ ಬನಶಂಕರಿ ದೇವಿ ದರ್ಶನ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಇಷ್ಟೆಲ್ಲ ಪೂಜಾ ಎಲ್ಲ ಆದಮೇಲೆ ಈ ಪಂಚಾಮೃತನೇ ಆಗಿರ್ತದ, ಅಷ್ಟು ರುಚಿ, ಅದ್ರ ಮುಂದೆ ಏನೂ ಇಲ್ಲ ಅನ್ನಿಸ್ತದ ನೋಡ್ರಿ. ಅದು ಒಂದು ಭಾಗ್ಯ, ಅಹೋಭಾಗ್ಯ. ಒಂದು ದೇವಿ ಪಂಚಾಮೃತ ಸಿಗ್ಬೇಕಂದ್ರೆ ಎಷ್ಟು ಖುಷಿ. ಯಾಕೆ ಇವೆಲ್ಲ ಅಂತಂದ್ರೆ ಯಾವುದೇ ರೋಗ ರುಜಿನಗಳು ಎಲ್ಲದರಿಂದ ಮುಕ್ತಿ ಪಡಿಲಿಕ್ಕೆ ದೇವಸ್ಥಾನ. ಈ ಎಲ್ಲರೂ ಅದಕ್ಕೆ ಸಣ್ಣ ಮಕ್ಕಳು ಇರುವಾಗಲೇ ಮಕ್ಕಳಿಗೆ ಪಾಠವನ್ನು ಹಾಕ್ರಿ ಮನೆ ಹತ್ರ ದೇವಸ್ಥಾನಕ್ಕೆ. ಅದು ವಿಶೇಷ ದಿನಗಳಲ್ಲಿ ಹಿಂಗೆಲ್ಲ ದೇವಸ್ಥಾನಗಳು, ಇದು ಬನಶಂಕರಿ ದೇವರನ್ರಿ, ಒಂದು ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಯಾಕೆ ಹೋಗುದು? ಅಲ್ಲಿ ವಿಶೇಷವಾದ ಒಂದು ಶಕ್ತಿ ಇರ್ತದೆ. ಅದರಿಂದ ಮಕ್ಕಳ ಮೈಂಡು ಎಷ್ಟೋ ಚೇಂಜ್ ಆಗ್ತಿರ್ತದೆ. ಅದಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗ್ರಿ ಹಬ್ಬ ಹರಿದಿನಗಳಲ್ಲಿ, ಅವತ್ತಿನ ದಿವಸದ ಮಹತ್ವವನ್ನು ಹೇಳ್ರಿ. ಆ ದೇವತೆಗಳು ಆ ದೇ ಆ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ವಿಶೇಷತೆಯನ್ನು ಹೇಳ್ರಿ. ಇದರಿಂದ ಎಷ್ಟೋ ಮಕ್ಕಳು ಚೇಂಜ್ ಆಗ್ತವೆ. ಬರೇ ಅಭ್ಯಾಸ, ಬರೇ ಓದು ಬರಹಕ್ಕೆ ಅಷ್ಟೇ ಸೀಮಿತ ಅಲ್ಲ, ಉಳಿದ ನಮ್ಮ ಸಂಸ್ಕಾರವನ್ನು ಉಳಿಸುವುದು ಕೂಡ ನಮ್ಮ ಸಂಸ್ಕಾರ ಅದ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ಲ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.